ರಮ್ಯಾ ಆಯ್ತಾ? ಬೇಗ ಬಾ ರಮ್ಯಾ, ಮಳೆ ಬಂದ್ಬಿಟ್ರೆ ಏನ್ ಮಾಡೋದು?
ಹಾ ಹಾ ಬಂದೆ, ಒಂದ್ ಐದ್ ನಿಮಿಷ ಐದ್ ನಿಮಿಷ ಇರಿ, ಬಂದ್ಬಿಡ್ತೀನಿ. ಅಲ್ಲೋಡ್ರಿ, ರಂಗ ಅಲ್ಲೇ ನಿಂತಿರಂಗಿದಾನೆ, ಯಾಕೆ ಒಬ್ಬನೇ ಆಚೆ ನಿಂತವನಲ್ಲ?
ಹೌದಲ್ಲ, ಏನ್ ನಡಿ ನೋಡೋಣ.
ಅಪ್ಪ ರಂಗಣ್ಣ.
ಓ ಬನ್ನಿ ಆಂಟಿ.
ಅದೇನಿಲ್ಲಪ್ಪ, ಇಲ್ಲೇ ನಿಮ್ಮ ಮನೆ ತಕ್ಕ ಬರ್ಬೇಕು ಅಂತಾನೆ ಬಂದ್ವಿ. ಅಲ್ಲ ಯಾಕೆ ಹಿಂಗೆ ಒಬ್ಬನೇ ನಿಂತಿದ್ಯಲ್ಲ? ರಮ್ಯ ಏನಾದ್ರು ಜಗಳ ಗಿಗಳ ತೆಗೆದ್ರೇನಪ್ಪ?
ಅಯ್ಯೋ ಇಲ್ಲ ಆಂಟಿ, ಹಂಗೇನಿಲ್ಲ.
ಮತ್ತೆ ಯಾಕೆ ಈಗ ಒಬ್ಬನೇ ನಿಂತಿದ್ದಲ್ಲ? ಆ ಎಲ್ಲೋದ್ಲಪ್ಪ ನಮ್ಮ ರಮ್ಯಾ?
ಅ- ಅದು ಆಂಟಿ ಒಳಗಡೆ ಇದ್ದಾಳೆ, ರೆಡಿ ಆಗ್ತಿದ್ದಾಳೆ.
ರೆಡಿ ಎಲ್ಗಪ್ಪ?
ಅದೇ ಆಂಟಿ ಹೇಳಿದ್ನಲ್ಲ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ, ಅದಕ್ಕೆ ರೆಡಿ ಆಗ್ತಿದ್ದಾಳೆ.
ಓ ಹಂಗಾ ಸಮಾಚಾರ. ಹ್ಞೂ ಒಳ್ಳೇದಾಯ್ತು ಬಿಡು. ನೀವಿಬ್ರು ಹೋಗಿ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡ್ ಬಂದ್ರೆ ಒಂಚೂರು ನಿಮ್ಗೂ ಅರ್ಥ ಮಾಡ್ಕೊಳಕ್ ಸಮಯ ಸಿಗ್ತದೆ. ಇವಾಗ ನಮ್ಮ ರಮ್ಯಾ ಆರಾಮಾಗಿ ಅವಳ್ತಾನೆ.
ಹ್ಞೂ ಆಂಟಿ, ಇಬ್ರು ಫ್ರೆಂಡ್ಸ್ ಥರ ಇರೋಣ ಅಂತ ಹೇಳಿದ್ಮೇಲೆ ಆರಾಮಾಗಿ ಇರ್ಲೇಬೇಕಲ್ಲ.
ಹ್ಞೂ ಮೆತ್ತ ಮಾತಾಡಪ್ಪ, ಕೇಳಿಸ್ ಕೇಳಿಸ್ಕೊಬಿಟ್ಟಾಳ ಆಮೇಲೆ. ಆಮೇಲೆ ಮೊದ್ಲೇ ಮೊದ್ಲೇ ಗೊತ್ತಲ್ಲ ಸಿಡ್ಮೂತಿ.
ಹೆಂಗೋ ಬಿಡಪ್ಪ ರಂಗಣ್ಣ, ನಿನ್ನಂತ ಗಂಡ ಸಿಕ್ಕಿದ್ದಕ್ಕೆ ಏನೋ ನಮ್ಮ ಹುಡುಗಿ ಒಂಚೂರು ಇವಾಗ ಇವಾಗ ಬುದ್ಧಿ ಕಲಿಯೋಕೆ ಒಂಚೂರು ಅವಕಾಶ ಸಿಗ್ತೈತೆ. ಬೇರೆ ಯಾರನ್ನಾಗಿದ್ದಿದ್ರೆ ಸುಮ್ ಬಿಟ್ಟು ಕೈ ತೊಳ್ಕೊಂಡಿರೋರು. ನಿನ್ ಥರ ಯಾರು ಇವಳೇ ಬೇಕು, ಇವಳೇ ನನ್ನ ಹೆಂಡತಿ ಆಗಿರ್ಬೇಕು, ಇವಳು ಏನೇ ಅಂದ್ರು ಏನೇ ಮಾಡಿದ್ರು ಇವಳನ್ನ ಬಿಟ್ಟು ನಾನು ಇರೋದಿಲ್ಲ ಅಂತ ಯಾರಪ್ಪ ಹೇಳ್ತಾರೆ? ಆ, ಈಗಿನ ಕಾಲದಲ್ಲಿ ಹಿಂಗೇನಾರು ಹೆಣ್ಮಕ್ಳು ಹಠ ಮಾಡಿ ನನಗೆ ಗಂಡ ಬೇಡ, ನಿಂದು ಇಷ್ಟ ಇಲ್ಲ ಹಂಗೆ ಹಂಗೆ ಅಂತ ಒಂದೇ ಒಂದು ಮಾತು ಅನ್ಬಿಡ್ಲಿ, ಹಾಕೊಂಡು ತದ್ಬಿಡ್ತಾರೆ, ಹಂಗೆ ಬಿಟ್ಬಿಡ್ತಾರೆ ನಮ್ಮ ಹಳ್ಳಿ ಕಡೆ. ನೀನು ದೇವ್ರಂತ ಮನ್ಸೇ ಬಿಡಪ್ಪ, ನಿಮ್ಮ ಅಪ್ಪ ಅಮ್ಮ ಭಾಳ ಒಳ್ಳೆ ಬುದ್ಧಿ ಕಲ್ಸವ್ರೆ. ಹಾಂ, ನಮ್ಮ ಹುಡುಗಿ ಅಷ್ಟೊಂದು ತಪ್ಪು ಮಾಡಿದ್ರು ಹೊಟ್ಟೆಗೆ ಹಾಕೊಂಡು ಸುಮ್ಮನೆ ಇದೆಯಲ್ಲ, ಹಾಂ ನೀನು ತಾಳ್ಮೆಗೆ ಮೆಚ್ಚಬೇಕಾದ್ದೆ. ಆ ದೇವರು ಆದಷ್ಟು ಬೇಗ ನಿಮ್ಮಿಬ್ಬರು ಒಂದು ಮಾಡೇ ಮಾಡ್ತಂತಾಗ.
ಮಾಡ್ತಾನ್ರಿ, ಮಾಡ್ಲೇಬೇಕು. ಅವಳೇನ್ ಕೆಟ್ಟವಳ? ಕೆಟ್ಟವಳೇನಲ್ಲ, ಒಂಚೂರು ಮಂಡಿ. ಅದೇನ್ ನೋಡಿ ಅಂತ ಬುದ್ಧಿ ಕಲ್ತ್ಬಿಟ್ಲು ಏನೋ. ಹಾ ಮದ್ವೆ ಬೇಡ ಅಂತ ಅಂತಿದ್ಲಂತೆ, ಆಮೇಲೆ ಗಂಡ ಇಷ್ಟ ಇಲ್ಲ ಅಂತ ಅಂದ್ಲಂತೆ. ಅದೇನ್ ತಲೆಗೆ ಅದೇನು ಮಿಟ್ಕೊಂಡಾಯ್ತು ಅಂತಾರೋ, ಅದು ಯಾವಾಗ ಒಳ್ಳೆ ಬುದ್ಧಿ ಬರ್ತದೋ ಏನೋ ಒಂದು ಆಗೈತೆ. ಅದೆಲ್ಲ ಗ್ರಹಗತಿಗಳು ಗ್ರಹಗತಿಗಳು ಸರಿ ಇಲ್ಲ ಅಂದ್ರೆ ಹಿಂಗೆಲ್ಲ ಆಗ್ತಾವಂತೆ. ಬೆಳಗ್ಗೆ ತಾನೇ ಆ ಟಿವಿಲಿ ನೋಡ್ತಿದ್ದೀರಿ, ಗ್ರಹಗತಿಗಳು ಸರಿ ಇಲ್ಲ ಅಂತಂದ್ರೆ ಹಿಂಗೆಲ್ಲ ಆಡ್ಸ್ತವಂತೆ. ಮನುಷ್ಯನ ಹೆಂಗೆಂಗ್ ಆಡ್ಸ್ತವಂತ ಅಂದ್ರೆ ನೋಡ್ರಿ, ಹಿಂಗೆ ಎಲ್ಲ ಸರಿ ಹೋಗ್ತದೆ. ಗ್ರಹಗತಿಗಳು ನೆಟ್ಕೋಬೇಕಷ್ಟೇ.
ಅಯ್ಯ ಸುಮ್ಮನೆ ಇವಳೆ ಯಾವಳು ಇವಳು ಗ್ರಹಗತಿ ಅಂತ ಗ್ರಹಗತಿ. ರಂಗಣ್ಣ ಎಲ್ಲಿ ಬಿಟ್ಟಿದ್ದಿದ್ರೆ ಗ್ರಹಗತಿಗಳೆಲ್ಲ ನೆಟ್ಟು ಕೊಡೋಗಿರವತ್ತ. ಪಾಪ ಆ ಮಾಯಕ ನಮ್ಮ ರಂಗಣ್ಣ. ಹಾಂ ಸುಮ್ಮನೆ ಅವನಿ ಒಳ್ಳೆ ಮನ್ಸ ಇಲ್ಲ ಅಂತಲ್ಲ, ಅವಳು ಯಾವಾಗ ಶವಮನ ಮಾಡ್ತಿದ್ಲೋ, ಬೇರೆಯವರಾಗಿದ್ರೆ ಬಿಡ್ತಿದ್ರ, ನನ್ನಂತವನಾಗಿದ್ರೆ ಬಿಡ್ತಿರ್ಲಿಲ್ಲ. ಕಪ್ ಕಪ್ಪಳಿಗೆ ಕಪ್ ಕಪ್ಪಳಿಗೆ ಹೊಡೆದು ಬಿಡ್ತಿದ್ದೆ.
ಅಯ್ಯೋ ಮೆತ್ತಗೆ ಮಾತಾಡ್ರಿ, ಕೇಳಿಸ್ಕೊಬಿಟ್ಟಾಳ ಆಮೇಲೆ.
ಹ್ಞೂ ಅದು ಬೇರೆ ಕಣವ. ಹ್ಞೂ ಆಯ್ತು ಹೇಳು, ನಿಮ್ಮ ಅಣ್ಣನ ಮಗಳನ್ನ ನಿಮ್ಮ ಅಣ್ಣ ತಲೆ ಮೇಲೆ ಹೊತ್ಕೊಂಡು ಕೂರ್ಸವನೆ, ನನ್ನ ಮಗಳಾಗಿರ್ ಬಿಟ್ಬಿಡ್ತಿದ್ನ.
ಅಯ್ಯೋ ನಿಮ್ಗೆ ಸತಿ ಹೇಳ್ಬೇಕು, ಒಳಗಡೆ ಅವಳವಳು ಕೇಳಿಸ್ಕೊಂಡ್ರೆ ಏನ್ ಗತಿ? ಹೆಂಗ್ ಒಂದು ನೆಟ್ಕಾಗೋ ಸಂಸಾರನ ಹಾಳು ಮಾಡ್ದಂಗೆ ಆಗ್ತದೆ. ನಮ್ಮ ಅಣ್ಣಂಗೆ ಮಾತು ಕೊಟ್ಟು ಇಲ್ಲಿ ಕರ್ಕ ಬಂತೀನಿ ಇವ್ರಿಬ್ರನ್ನ ಒಂದ್ ಮಾಡೇ ಮಾಡ್ತೀನಿ ಅಂತ. ಎಲ್ಲ ಹಾಳು ಮಾಡ್ಬೇಡ್ರಿ, ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಕೊಂಡ್ರಿ ಸುಮ್ಮನೆ.
ಹ್ಞೂ ಹೇಳಿ ಆಯ್ತು, ಅದೇನು ನೆಟ್ಕಾಗ್ತದೆ ನಾನು ನೋಡ್ತೀನಿ.
ಹಾ ನೋಡ್ರಿ, ನಾನ್ ರೆಡಿ. ಅಯ್ಯೋ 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 ಅಯ್ಯೋ, ಇದೇನೋ ರಮ್ಯಾ ಇದು ನಿನ್ ದೇಶ? ಹಾ ನಾನು ನಿಂಗೆ ಮೊದಲೇ ಹೇಳಿದ್ದೆ, ಈ ಚೂಡಿದಾರ ಪಡಿದಾರ ಎಲ್ಲ ಬಿಟ್ಟು ಅಚ್ಚಕಟ ಸೀರೆ ಉಡ್ಕೋಬೇಕು ನಮ್ಮ ಹಳ್ಳಿಗೆ ಬಂದ್ಮೇಲೆ ಅಂತ. ಆಲೇ ಶುರು ಮಾಡ್ಕೊಂಡಿದ್ಯಲ್ಲ ನೀನು.
ಆಂಟಿ ದಯವಿಟ್ಟು ಏನು ಹೇಳಕ್ಕೆ ಹೋಗ್ಬಿಡಿ, ಅವಳಿಗೆ ಯಾವ ಬಟ್ಟೆ ಇಷ್ಟನೋ ಆ ಬಟ್ಟೆ ಹಾಕೊಳ್ಳಿ. ಬಟ್ಟೆನೇನಿದೆ, ಮೈ ತುಂಬ ಮುಚ್ಕೊಂಡಿದ್ಯಲ್ಲ, ಸಾಕು ಬಿಡಿ.
ಅಲ್ಲ ಕಣಪ್ಪ ರಂಗಣ್ಣ ಅದು.
ಆಂಟಿ ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಆಂಟಿ, ಅವಳಿಗೆ ಯಾವ ಬಟ್ಟೆ ಇಷ್ಟನೋ ಆ ಬಟ್ಟೆ ಹಾಕೊಳ್ಳೋಕೆ ಬಿಟ್ಬಿಡಿ.
ಹ್ಞೂ ಹೋಗ್ಲಿ ಬಿಡಪ್ಪ, ಆಯ್ತು. ನೀನು ಇಷ್ಟೆಲ್ಲ ಹೇಳ್ತಿದ್ಯ ಅಂದಮೇಲೆ ನಂದೇನು ಕಟ್ಕೊಂಡಿರೋ ಗಂಡ ನೀನು, ನೀನೇ ಸುಮ್ಮನಿರ್ಬೇಕಾದ್ರೆ ನಾವು ಯಾರ್ಯಾರು ಮಾತಾಡೋಕ್ಕೆ. ಆಯ್ತು ಬಿಡು, ಯಾವುದೋ ಒಂದು ಹಾಕೊಳ್ಳತ್ತ ಚೂಡಿದಾರ ತಾನೆ.
ಏ ಇವಳೊಬ್ಳತ್ತ ಹಳೆ ಕಾಲದೊಳಂಗೆ.
ಆ ಹುಡುಗಿ ಯಾವುದೋ ಒಂದು ಹಾಕತ್ತಪ್ಪ ಬಟ್ಟೆನ, ಆ, ನಿನ್ನಂಗೇನೋ ಅಡುಗ್ಲಜ್ಜಿನ. ನಾನು ಹೇಳಕ್ಕಿಲ್ವ ನಿಂಗೆ ಚೂಡಿದಾರ ಹಾಕಳೆ ನೈಟಿ ಹಾಕಳೆ ಅಂತ? ನೀನು ಹಾಕತ್ತೀಯ, ನನ್ನ ಮಾತೇ ಕೇಳಲ್ಲ, ಎಲ್ಲ ನಿನ್ನಂಗೆ ಇರ್ತಾರೇನೆ.
ರೀ ಸುಮ್ಮನೆ ಬಾಯಿ ಮುಚ್ಕೊಂಡಿರಿ, ಅತಿ ಆಯ್ತು. ಅತ್ತೆ ಮಾವ ಯಾವಾಗ ಬಂದ್ರಿ?
ಇವಾಗ ಬಂದ್ವಿ ಕಣಮ್ಮ, ಈಗ ಒಂದು ಐದು ನಿಮಿಷ ಆಯ್ತು. ನಿಮ್ಮ ಯಜಮಾನಪ್ಪ ಅಂತ ಮಾತಾಡ್ತಿದ್ವಿ.
ಹ್ಮ್ ಸರಿ, ಹೇಗೆ ಕಾಣಿಸ್ತಿದ್ದೀನಿ ನಾನು?
ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ರಮ್ಯಾ.
ಹಾ ನನಗೆ ಗೊತ್ತು, ಸೀರೆಗಿಂತ ನಂಗೆ ಚೂಡಿದಾರ ಮತ್ತೆ ಮಾಡ್ರನ್ ಡ್ರೆಸ್ಗಳಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀನಿ ನಾನು. ಆದರೆ ನಮ್ಮ ಅತ್ತೆಗಿದೆಲ್ಲ ಇಷ್ಟ ಅಲ್ಲ ಅಲ್ವಾ ಅತ್ತೆ? ಹುರಿದೋಗ್ತಿರ್ಬೇಕು ನಿಮಗೆ. ನೋಡಿ ನೋಡ್ರಿ ಎಂತ ಮಾತಾಡ್ತಾಳೆ, ಹುರಿದೋಗದಂತೆ. ಸುಮ್ಮನೆ ಇದನ್ನ ಅಲ್ಲಿ ಕಚ್ಕೊಂಡು ನಾನು.
ಅಯ್ಯೋ ಸುಮ್ಮನಿರತ್ತ ಏನ ನನ್ನ ಕಳ್ಳಿ. ರಮ್ಯಾ ಹಾಗೇನಿಲ್ಲ, ಅವರು ನಿಂಗೆ ಯಾವ ಬಟ್ಟೆ ಇಷ್ಟನೋ ಆ ಬಟ್ಟೆನೇ ಹಾಕ್ಕೊಳ್ಳಿ ಅಂತ ಅಂತ ಇದ್ರು.
ಏನು ನಮ್ಮ ಅತ್ತೆನಾ? ಹೌದಾ ಅತ್ತೆ? ಹ್ಞೂ ಹ್ಞೂನವ, ಯಾವ್ದೊಂದು ಹಾಕು ಅತ್ತ. ನೀವೆಲ್ಲ ಈಗಿನ ಕಾಲದವರು, ನಾವು ಸ್ವಲ್ಪ ಹಳೆ ಕಾಲದವರು. ನಿನ್ ಗಂಡನೇ ಯಾಕಳ್ಳಿ ಅಂತ ಒಪ್ಕೊಂಡ್ಮೇಲೆ ನಮ್ದೇನು ಹೇಳ್ತೇಳು? ಹ್ಮ್ ಹಂಗಿದ್ರೆ ಸರಿನಪ್ಪ. ಸರಿ ಅತ್ತೆ, ನಾವಿಬ್ರು ಹೊರಗಡೆ ಹೋಗ್ತಾ ಇದೀವಿ. ಹ್ಞೂ ಹೋಗ್ ಬರವಾ, ಒಳ್ಳೇದಲ್ವಾ? ಹೋಗಿ ಮನೆಗೆ ಏನಾರ ಬೇಕಾದ್ರೆ ತಗೊಬಂದ್ಬಿಡ್ರಿ. ಹ್ಞೂ ಅತ್ತೆ, ನಾನು ಮರ್ತು ಬಿಟ್ಟಿದ್ದೆ, ಯಾಕೋ ನನಗೆ ಮ್ಯಾಗಿ ತಿನ್ಬೇಕು ಅಂತ ಅನಿಸ್ತಾ ಇದೆ. ಇವ್ರು ಹೇಗೋ ಇವತ್ತು ಅಡುಗೆ ಮಾಡಿದ್ರು, ಏನು ಡೈಲಿ ಅನ್ನ ಸಾಂಬಾರೇ ತಿನ್ನಕ್ಕಾಗುತ್ತಾ? ತಿಂಡಿನೂ ಬೇಕಲ್ವಾ? ಸ್ವಲ್ಪ ಶಾವಿಗೆ, ಸ್ವಲ್ಪ ಮ್ಯಾಗಿ, ಹಾಗೆ ಪುಳಿಯೋಗರೆ ಪೌಡರು, ಸ್ವಲ್ಪ ಯಾವುದು ಇದು ತರಕಾರಿಗಳು. ನನಗೇನು ಅಷ್ಟಾಗೇನು ಅಡುಗೆ ಮಾಡೋಕ್ಕೆ ಬರಲ್ಲ, ಏನೋ ಚಿಕ್ಕ ಚಿಕ್ಕ ತಿಂಡಿಗಳನ್ನ ಮಾಡ್ತೀನಿ. ಹಂಗಂತ ನಿನ್ ಗಂಡನ ಕೈಲಿ ಎಲ್ಲ ಮಾಡಿಸ್ಬಿಡ್ಬೇಡ್ವೆ, ಕಲಿ ಕಲ್ತು ಮಾಡು.
ಆಂಟಿ, ನಮ್ಮ ನಮಗೆ ಟೈಮ್ ಆಯಿತು, ನಾವು ಹೊರಡ್ತೀವಿ.
ಹ್ಮ್ ಆಯ್ತಪ್ಪ, ಹೋಗ್ ಬರ್ರಿ, ಹುಷಾರು. ಮಳೆಗಿಳೆ ಬರಂಗಾಗುತ್ತೆ, ಬೇಗ ಬಂದ್ಬಿಡ್ರಿ ಒತ್ತೆ ಮುಂಚೆ. ಏನೋ ರಮ್ಯಾ, ಸಂಜೆ ಒತ್ತೆ ಮುಂಚೆ ಬಂದು ಒಂಚೂರು ದೀಪ ಇಕ್ಕು. ಹಾ, ಪ್ರತಿದಿನ ಬಾಗ್ಲತ್ರ ಎಲ್ಲ ದೀಪ ಆಚೆ ಕಡೆ, ಮನೆ ಒಳಗಡೆ ದೀಪ ಹಚ್ಚೋದ್ ಮರಿಬೇಡ. ಹಾ, ಅಯ್ಯೋ ಏನೋ ಒಂದ್ ಆಗುತ್ತೆ ಬಿಡಿಯತ್ತೆ, ಏನೋ ಒಂದ್ ಮಾಡ್ತೀನಿ. ಎಲ್ಲ ಕಡೆ ದೀಪ ಹಚ್ಚು, ಹಂಗೆ ಸುಮ್ ಕೂತ್ಕೊಬೇಡ. ಆಮೇಲೆ ಒಂದ್ ವಾರನಾದ್ರೂ ನಾನು ಹೇಳ್ದಂಗೆ ಕೇಳು. ಅಯ್ಯೋ ಅತ್ತೆ, ಆಯ್ತು ಆಯ್ತು, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಿ. ರಂಗಣ್ಣ ಹುಷಾರ್ ಕಣಪ್ಪ, ಮಳೆ ಬೇರೆ ಬರಂಗಾಗುತ್ತೆ ನೋಡು, ಮೋಡ ಮುಚ್ಕೊಂಡೈತ್ ಬೆಳಗ್ಗೆನೆ. ಒತ್ತೆ ಮುಂಚೆ ಹೋಗಿ ಒತ್ತೆ ಮುಂಚೆ ಬಂದ್ಬಿಡ್ರಿ. ಆಮೇಲೆ ತೆಂಗಿನ ಕು ತೆಂಗಿನ ತೋಟ ನಮ್ದು ಇರೋದೆಲ್ಲ ತೆಂಗಿನ ತೋಟನೇ. ಹಂಗೆ ಬೇರೆ ತೋಟಕ್ಕೆ ಹೋಗ್ಬೇಡ್ರಿ, ಬೈಕತ್ತಾರೆ. ನಮ್ಮ ತೋಟಕ್ಕೆ ಹೋಗ್ರಿ, ಎಳ್ನೀರ್ ಬೇಕಾದ್ರೆ ಕುಡೀರಿ. ಹಾ, ಅಯ್ಯೋ ಅತ್ತೆ ಹೋಗಕ್ ಬಿಟ್ರಲ್ವಾ, ಮಳೆ ಗಿಳೆ ಶುರು ಆದ್ರೆ ಹೋಗಕ್ಕೆ ಆಗೋದಿಲ್ಲ. ಮನೇಲಿ ಬೇರೆ ಕರೆಂಟ್ ಇಲ್ಲ, ಯಾವಾಗ ಬರುತ್ತೆ? ಅಯ್ಯೋ ಕರೆಂಟ್ ಬರೋದಿನ ಐದುವರೆಗೆ ಕಡೆ, ಸಂಜೆ ಅಲ್ಲಿವರೆಗೂ ಬರಲ್ಲ. ಬೆಳಗ್ಗೆ ಕರೆಂಟ್ ತೆಗೆದ್ರೆ ಸಂಜೆ ಅವ್ರು ಕರೆಂಟ್ ಕೊಡಲ್ಲ ಅವರು. ಹೆಂಗ ಹೋಗ್ ಬರ್ತಿರಲ್ಲ, ಹೋಗ್ ಬರ್ರಿ. ಇನ್ ಕರೆಂಟ್ ಇಲ್ದಿದ್ರು ಮನೆಗೆ ಇನ್ನೇನ್ ಮಾಡ್ತೀರಾ?
ಸರಿ ಆಂಟಿ, ಹೋಗಿ ಬರ್ತೀವಿ.
ಹ್ಞೂನಪ್ಪ ಆಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಅದೇನು ಬುದ್ಧಿ ಕಲ್ತದೋ ಏನು ಮಾಡ್ತದೋ ಈ ಹುಡುಗಿ. ಹಾಂ, ಅಡುಗೆ ಬರಲ್ಲ ಅವ್ನು ನೆಟ್ಟಿಗೆ. ಅಷ್ಟು ಕಷ್ಟಪಟ್ಟು ಹೇಳ್ಕೊಟ್ಟಿದ್ದೆ, ಎಲ್ಲ ಮರ್ತು ಕೂತವಳೆ. ಗಂಡನ ಮರ್ಯಾದೆ ಇಲ್ಲ, ಬರೀ ಊರ್ ಸುತ್ತ ಆಸೆ. ಅದು ಅಲ್ಲದೆ ಗಂಡನ ಫ್ರೆಂಡ್ ಬೇರೆ ಮಾಡ್ಕೊಂಡವಳಂತೆ, ಫ್ರೆಂಡು.
ಅಯ್ಯೋ ಬಿಡೆ, ಏನನ್ನ ಮಾಡ್ಕೊಳ್ಳಿ, ಫ್ರೆಂಡೋ ಗಿಂಡೋ, ಕೊನೆಗೆ ಇಬ್ರು ಸಂಸಾರ ನೆಟ್ಕಾರೆ ಸಾಕು. ನಾವು ಬರೀ ಇವರಿಬ್ರು ಮಧ್ಯೆ ಸೇತುವೆ ಆಗಿರ್ಬೇಕಷ್ಟೇ. ನಮ್ಮ ಕೈಲಿ ಏನೈತೇಳು, ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ. ಹಾಗದು ಬಿಡೋದು ಆ ದೇವ್ರಿಚ್ಛೆ. ಪಾಪ ಆ ಹುಡುಗನ್ ನೋಡಿ ಅಯ್ಯೋ ಪಾಪ ಅಂತ ಅನ್ಸತ್ ಕಣೆ. ಏನಮ್ಮ ಆಯ್ಕನಪ್ಪ ಈ ಹುಡುಗ, ಅಂದ್ರು ನಮ್ಮ ರಮ್ಯ ಅಂದ್ರೆ ಭಾಳ ಜೀವ ಇಟ್ಕೊಂಡ್ಬಿಡು.
ಹ್ಞೂ ರೀ, ಅದೇ ಆಶ್ಚರ್ಯ ನನಗೆ. ಬೇರೆ ಗಂಡು ಮಕ್ಳಾಗ್ರೆ ಬಿಟ್ಟು ಬಿಡ್ತಿದ್ರ ಹಿಂಗೆ? ಅಯ್ಯ ಅವರೇ ಬಿಟ್ಟು ಹೋಗಿರೋರತ್ತ. ಆದ್ರೆ ಹುಡುಗ ಅಯ್ಯೋ ಪಾಪ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಇಲ್ಲಿ ಕರ್ಕ ಬಂದಿರೋದು, ಹೆಂಗನ ಮಾಡಿ ನೆಟ್ಟಗೆ ಮಾಡ್ಬೇಕು ಅಂತ. ನೆಟ್ಟಗೆ ಆಗ್ತಾ ಸುಮ್ಮನಿರಿ, ನನಗೆ ಗೊತ್ತು.
ಹ್ಞೂ ಹ್ಞೂ ನೋಡಂತಾಗ.
ಆಯ್ತು ನಡೀರಿ, ಹೊಟ್ಟಿ ಕಸ ಗುಡಿಸ್ಬೇಕು. ಇನ್ನು ಸಂಜೆ ಆಗ್ಬಿಟ್ರೆ ಅಯ್ಯೋ ಅಡುಗೆ ಮಾಡು, ಅದು ಇದು ಕಾಪಿ ಟೀ ಮಾಡು, ಬರೀ ಇದೇ ಆಗುತ್ತೆ ನನ್ನ ಹಣೆ ಬರ.
ಹ್ಞೂ ಆಯ್ತು ಹೇಳಿ.
ಹ್ಞೂ ನಡಿ ನಡೀರಿ, ಮನೆ ತಕ್ಕ ನಡೀರಿ.
ರಮ್ಯಾ, ನಾವು ಸರಿಯಾದ ದಾರಿಲೇ ಹೋಗ್ತಿದ್ದೀವಿ ತಾನೆ?
ಹ್ಞೂ ಹೌದು, ಇದೇ ದಾರಿನೇ. ನನಗೆ ತೋಟದ ದಾರಿ ಅಂತೂ ಚೆನ್ನಾಗಿ ನೆನಪಿದೆ.
ಅಲ್ಲ, ತುಂಬ ವರ್ಷ ಆಯ್ತಲ್ವಾ ಬಂದು ಅಂತ ಹೇಳ್ದಲ್ಲ, ಚಿಕ್ಕ ವಯಸ್ಸಲ್ಲಿ ನೋಡಿದ್ದೇನೋ, ಆಮೇಲೆ ಮರ್ತು ಬೇರೆಯವ್ರ ತೋಟಕ್ಕೆ ಹೋಗಿ ಬೈಸ್ಕೊಳ್ಳೋದಕ್ಕೆ ನೀವು ಮತ್ತೆ ಬೇರೆ ಹೇಳಿದ್ರಲ್ಲ.
ಅಯ್ಯೋ ಹಂಗೇನಿಲ್ಲ, ತೋಟದ ದಾರಿ ಇದೇನೆ. ಸುಮ್ ಬನ್ನಿ ನನ್ನ ಜೊತೆ.
ಹ್ಮ್ ಆಯ್ತು ನಡಿ.
ಅರೆ ವಾವ್, ಎಷ್ಟು ಹಚ್ಚ ಹಸಿರಾಗಿದೆ, ಇಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು ರಮ್ಯಾ, ಈಗ ಮಳೆ ತುಂಬ ಚೆನ್ನಾಗಿ ಬಿದ್ದಿದೆ ಅಲ್ಲ ಎಲ್ಲ ಕಡೆ, ಅದಕ್ಕೆ ಹೊಲ ಗದ್ದೆ ಎಲ್ಲ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು.
ಮತ್ತೆ ನಾನು ಈ ರೀತಿ ತೋಟಕ್ಕೆಲ್ಲ ಓಡಾಡ್ದವಳೆ ಅಲ್ಲ ಗೊತ್ತಾ? ನಮ್ಮ ಅಪ್ಪ ಅವ್ರದ್ದು ತೋಟ ಗೀಟ ಎಲ್ಲ ಏನಿಲ್ಲ, ನಮ್ಮ ಅತ್ತೆಯವ್ರದ್ದೇ ಇರೋದು. ನಮ್ಮ ಅತ್ತೆನೇ ನಮಗೆ ತೆಂಗಿನಕಾಯಿ ಮತ್ತೆ ಏನೇನು ಬೆಳೀತಾರೋ ಎಲ್ಲ ಕಟ್ ಕಳಿಸ್ತಾ ಇದ್ರು.
<laughs> ಹೌದಾ? ನಮ್ದು ತೋಟ ಇದೆ, ನೀನ್ ತೋಟಕ್ಕೆ ಬಂದೇ ಇಲ್ಲ ಅಲ್ವಾ?
ಹ್ಮ್ ಇಲ್ವಲ್ಲ, ಬಂದಿಲ್ಲ.
ನನಗೂ ನಿನ್ನ ನಮ್ಮ ತೋಟಕ್ಕೆಲ್ಲ ಕರ್ಕೊಂಡೋಗ್ಬೇಕು ಅಂತ ತುಂಬ ಆಸೆ ಇತ್ತು ರಮ್ಯಾ, ಆದರೆ ಏನು ಮಾಡೋದು, ಅದು ನೆರವೇರಲಿಲ್ಲ, ನೆರವೇರೋದು ಇಲ್ಲ. ನೀನು ನನ್ನ ಜೊತೆ ಇನ್ನೊಂದು ವಾರ ಇರ್ತೀಯ ಅಷ್ಟೆ, ಅದು ಈ ನಿಮ್ಮ ಅತ್ತೆ ಊರಲ್ಲಿ. ನೀನು ಇಲ್ಲಿ ಹೇಗೆ ಖುಷಿ ಖುಷಿಯಾಗಿದ್ಯೋ ಅದೇ ರೀತಿ ನೀನು ಅಲ್ಲಿ ನಮ್ಮನೇಲಿ ಇದೇ ರೀತಿ ಇದ್ಬಿಟ್ಟಿದ್ರೆ ಆ, ನಾನು ನಿನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ದೆ. ಆದರೆ ಏನು ಮಾಡೋಕ್ಕಾಗುತ್ತೆ, ಹಣೆ ಬರ.
ಆದ್ರೆ ನಾವಿಬ್ರು ಫ್ರೆಂಡ್ಸ್ ಅಂತ ಡಿಸೈಡ್ ಆಗಿದ್ದಿಲ್ಲ ಅಲ್ವಾ?
ಹೌದು.
ಮತ್ತೆ ಇನ್ನೇನ್ ಮಾಡೋಕ್ಕಾಗುತ್ತೆ? ತೆಂಗಿನ ತೋಟ ಅಂದಮೇಲೆ ಅಲ್ಲಿದ್ರು ಅದೇ ತೆಂಗಿನ ತೋಟನೇ, ಇಲ್ಲಿದ್ರು ಇದೇ ತೆಂಗಿನ ತೋಟನೇ. ತೆಂಗಿನ ಮರ ಎಲ್ಲ ಕಡೆ ಒಂದೇ ಥರನೇ ಇರೋದು. ತೆಂಗಿನ ತೋಟ ಕೂಡ ಒಂದೇ ಥರನೇ ಇರುತ್ತೆ. ಅಲ್ಲಿ ನೋಡಿದ್ರೆ ಇಲ್ಲಿ ನೋಡಿದ್ರೇನೋ, ಒಟ್ನಲ್ಲಿ ನೋಡ್ತಿದ್ದೀವಾ, ಸಾಕ್ ಬಿಡಿ.
ಹ್ಮ್, ಸರಿ ಸರಿ ರಮ್ಯಾ, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಬಿಡು.
ಸರಿ ಸರಿ ಬನ್ನಿ, ಸಮಯ ವೇಸ್ಟ್ ಮಾಡೋದು ಬೇಡ. ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಆ, ಅಲ್ಲೆಲ್ಲೋ ಸ್ವಲ್ಪ ಒಣಗಿರೋ ಜಾಗ ಇರುತ್ತೆ ಅನ್ಸುತ್ತೆ. ಅಲ್ಲಿ ಹೋಗಿ ಒಳ್ಳೆ ಎಳ್ನೀರು ಕುಡಿಯೋಣ.
ಹ್ಞೂ ಆಯಿತು, ನಾನೇ ಕಿತ್ಕೊಡ್ತೀನಿ.
ಹೋ, ನಿಮಗೆ ಮರ ಬೇರೆ ಹತ್ತಕ್ ಬರುತ್ತಾ?
ಹಾ ರಮ್ಯಾ, ನಮ್ಮ ತೋಟ ಇದೆಯಲ್ಲ, ನಾನೇ ಮರ ಹತ್ತುತ್ತಾ ಇದ್ದೆ.
ಹ್ಮ್, ಒಳ್ಳೇದಾಯ್ತು ಬಿಡಿ.
ಸರಿ ನಡಿ.
ಅರೆ ವಾ, ಎಷ್ಟು ತೆಂಗಿನಕಾಯಿಗಳು, ಇಷ್ಟೊಂದೆಲ್ಲ ಕಿತ್ಬಿಟ್ಟಿದ್ದಾರೆ. ಹಾಗಿದ್ರೆ ನೀವು ತೆಂಗಿನ ಮರ ಹತ್ತ ಅವಶ್ಯಕತೆನೇ ಇಲ್ಲ.
ಯಾರಿದು ನಮ್ಮ ತೋಟದಾಗ ನಿಂತ್ಕೊಂಡು ಏನ್ ಮಾಡ್ತಾವ ಇಬ್ರು? ಅರೆ ಓಯ್ ಓಯ್, ಯಾರದು ನಮ್ಮ ತೋಟದಾಗ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಾ?
ಅಯ್ಯೋ, ಯಾರು ಇವ್ರು ಹಿಂಗ್ ಹೋಗ್ತಾ ಇದಾರಲ್ಲ?
ರಮ್ಯಾ, ಅ, ಮು- ಅದು ಇದು ನಿಮ್ಮ ತೋಟ ಅಲ್ಲ ಅಂತ ಅನ್ಸುತ್ತೆ, ಸರಿಯಾಗಿ ನೋಡಿದ್ಯಾ?
ಇಲ್ಲ, ಇದು ನಮ್ ತೋಟನೇ ಅಲ್ವಾ? ಚಿಕ್ಕ ವಯಸ್ಸಲ್ಲಿ ನನಗೆ ಚ ಇದೇ ತರ ನೆನ್ ನೆನಪಿದೆ.
ಇಲ್ಲ ರಮ್ಯಾ, ನಾವೆಲ್ಲೋ ತಪ್ಪಾಗಿ ಬಂದಿದ್ದೀವಿ ಅಂತ ಅನಿಸ್ತಾ ಇದೆ. ಏ, ಯಾರಪ್ಪ ನೀವು ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಾ? ಅಲ್ಲ, ಅನ್- ಇದು ತೋಟ ಯಾರ್ದು? ಏ, ತೋಟ ನಮ್ದಿದು.
ಇದು ನಮ್ಮತ್ತೆ ಸಾವಿತ್ರಿ ಅತ್ತೆ ಇದ್ದಾರಲ್ಲ, ಅವ್ರದಲ್ವಾ?